Audio Jungle.
ತಳವಾರ ಪರಿವಾರ ಸಮಾಜಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಯಾಗಿರುವ ಸುದ್ದಿ ಈಗಾಗಲೇ ತಿಳಿದಿರುವ ವಿಷಯ. ಆದರೆ ಸಿಂಧುತ್ವ ಪ್ರಮಾಣ ಪತ್ರ ನೀಡುವುದನ್ನು ಕಳೆದ ಒಂದು ತಿಂಗಳಿಂದ ನಿಲ್ಲಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಂಘಟನೆಯ ವತಿಯಿಂದ ಸುದ್ದಿಗೋಷ್ಠಿ ಮಾಡಲಾಯಿತು.
ಬಿಟ್ರು.
ಹ್ಮ್. ಏನ್ ಕಾರಣ ಏನ್ ಹೇಳ್ತಾರೆ ತಹಶೀಲ್ದಾರ್?
ಏನು ಹೇಳ್ತಾರೆ ಅವರು, ಮ್ಯಾಗ ಗೊಂದಲದ ಅದು ಕೋರ್ಟ್ನಾಗ ಇದು ನಡೆದ ಕೇಸ್ ಅಂತಾರೆ. ನಾವೇನಂದು ಮಧ್ಯಂತರ ಒಂದು ಇದು ಆಗ್ಯದ, ಆದೇಶ ಆಗ್ಯದ, ತೋರಿಸ್ತೀನಿ ನಾನು ನಿಮ್ಗೆ ಕೋರ್ಟಿಂದ ಅವ್ರಿಗೂ ತೋರಿಸ್ತೀನಿ.
ಹ್ಮ್.
ಮಧ್ಯಂತರ ಒಂದು ಆದೇಶ ಆಗ್ಯದ. ಏನ್ ಹೇಳ್ಯಾರ, ಎಲ್ಲಿ ಬಿ ಯಾವುದೇ ಆದೇಶ ಬಂದ್ರು ಏನ್ ಹೇಳ್ಯಾರ ಅವರು, ಸರ್ಟಿಫಿಕೇಟ್ ನಿಲ್ಲಿಸುವ ಅಧಿಕಾರ ಯಾರಿಗೂ ಇಲ್ಲ, ಯಾರು ನಿಲ್ಲಿಸಬೇಡ ಅಂತ ಯಾವ ಆದೇಶನೂ ಹೇಳ್ಸಿಲ್ಲ. ಏನ್ ಹೇಳ್ಯಾರ ಅವರು, ನೈಜ ಇದ್ದವ್ರಿಗೆ ಕೊಡ್ರಿ, ಡೂಪ್ಲಿಕೇಟ್ ಕೊಡ್ಬೇಡ್ರಿ, ಡೂಪ್ಲಿಕೇಟ್ ಅವ್ರಿಗೆ ಕೊಟ್ಟರೆ ನೈಜ ತೊಂದರೆ ಆಗ್ತದೆ, ಅದಕ್ಕೆ ನಾವು ಸ್ವಾಗತ ಇದ್ದೀವಿ. ನೀವು ಯಾಕೆ ಪೂರಾ ನಿಲ್ಸೀರಿ, ನಿಮ್ಮಲ್ಲಿ ಏನದ ಕಾನೂನು? ಅದಕ್ಕೆಲ್ಲ ನಮ್ಮ ಪ್ರಶ್ನೆ ಅದ, ಅದಕ್ಕೆ ಪ್ರಶ್ನೆ ಮಾಡಬೇಕು. ಅವ್ರು ಏನು ಕ ಅದಕ್ಕೆ ನಾವು ಇದು ಮಾಡ್ತಾರೆ, ಎಲ್ಲ ಸಿದ್ಧವಾಗಿದ್ದೀವಿ ನಾವು. ಇಪ್ಪತ್ನಾಲ್ಕನೇ ತಾರೀಕು ಉಗ್ರವಾದ ಹೋರಾಟನೂ ಇರ್ತದ, ನಾವು ಮುತ್ತಿ ಹಾಕ್ತಿದ್ದೆವು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂತೋಷ್ ತಳವಾರ್, ಕೇಂದ್ರ ಸರ್ಕಾರ ತಳವಾರ ಪರಿವಾರದವರಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಆದೇಶ ಹೊರಡಿಸಿ ವರ್ಷಗಳೇ ಕಳೆದು ಹೋಗಿವೆ. ಆದರೆ ಕಳೆದ ಒಂದು ತಿಂಗಳಿಂದ ಕಲಬುರಗಿ ಜಿಲ್ಲೆ ಕೆಲವು ತಾಲೂಕುಗಳಲ್ಲಿ ಪ್ರಮಾಣ ಪತ್ರ ನೀಡುವುದನ್ನು ನಿಲ್ಲಿಸಲಾಗಿದೆ. ಕೇಂದ್ರ ಸರ್ಕಾರ ತಳವಾರ ಪರಿವಾರದವರ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳನ್ನು ಮನಗಂಡು ಈ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದರೆ ರಾಜ್ಯ ಸರ್ಕಾರವು ಅದಕ್ಕೆ ನಿರ್ದೇಶನ ನೀಡಿದೆಯಾದರೂ ಅಫಜಲ್ಪುರ ತಾಲೂಕಿನ ಗ್ರೇಡ್ ಟು ತಹಶೀಲ್ದಾರರು ಪ್ರಮಾಣ ಪತ್ರ ನೀಡುತ್ತಿಲ್ಲ. ಸುಖಾಸುಮ್ಮನೆ ವಿಳಂಬ ಮಾಡುತ್ತಾ ಆದೇಶದಲ್ಲಿ ಗೊಂದಲವಿದೆ ಎನ್ನುವ ಕಾರಣ ತಿಳಿಸಿ ಬಡ ಸಮುದಾಯಕ್ಕೆ ತೊಂದರೆ ನೀಡುತ್ತಿದ್ದಾರೆ. ತಳವಾರ ಪರಿವಾರದವರ ಸೂಕ್ತ ದಾಖಲಾತಿಗಳನ್ನು ಪರಿಶೀಲಿಸಿ ಯಾರು ಅರ್ಹರು ಅವರಿಗೆ ನೀಡಿ ಎಂದರು. ಒಂದು ತಿಂಗಳಿಂದ ಅಫಜಲ್ಪುರ ತಹಶೀಲ್ದಾರ್ ಕಚೇರಿಯಿಂದ ಎಸ್ಟಿ ಪ್ರಮಾಣ ಪತ್ರ ನೀಡುವುದನ್ನು ನಿಲ್ಲಿಸಿದ್ದರ ವಿರುದ್ಧವಾಗಿ ಬರುವ ಮಾರ್ಚ್ ಇಪ್ಪತ್ನಾಲ್ಕರಂದು ಅಫಜಲ್ಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಹಾಗೂ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ ಎಂದು ಮನವಿ ಮಾಡಿದರು.
ನಮಗೆ ಸರ್ಟಿಫಿಕೇಟ್ ಇಶ್ಯೂ ಆಗೋಕರೆ ಆಗುವವರೆಗೂ ನಾವು ಬಿಡೋದಿಲ್ಲ, ಮುತ್ತಿ ಹಾಕ್ತಿದ್ದೇವೆ. ಅದಕ್ಕೆ ಏನಾದರೂ ಹೊಣೆ ಆದರೆ ಅದಕ್ಕೆ ನೇರ ಜಿಲ್ಲಾಧಿಕಾರಿಗಳು, ತಹಸೀಲ್ ಆಫೀಸರ್ ಅವರೇ ಹೊಣೆ ಆಗ್ತಾರೆ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಇವತ್ತು ಭಾಳ ಮಂದಿ ನಮಗೆ ಡೂಪ್ಲಿಕೇಟಾರ ಡೂಪ್ಲಿ ಡೂಪ್ಲಿಕೇಟ್ ಇದ್ದವರಿಗೆ ನೀವು ಅವ್ರಿಗೆ ಕಾನೂನು ಕ್ರಮ ತೋರಿ, ಅವ್ರಿಗೆ ಕಾನೂನು ಕ್ರಮ ಕ್ರಮ ತೋರಿ. ಯಾಕಂದ್ರೆ ನೀವು ನೈಜವಾಗಿ ಇದ್ದವ್ರಿಗೆ ಯಾಕೆ ನೀವು ನಮಗೆ ಅವ್ರಿಂದ ನಮಗೆ ತೊಂದರೆ ಕೊಡ್ತಾ ಇದ್ರಿ? ಇದು ಒಂದಲ್ಲ ಎರಡಲ್ಲ ಐದು ವರ್ಷ ಐತ್ರಿ ನಮ್ಗೆ. ಐದು ವರ್ಷ ನಷ್ಟ ಯಾರು ತುಂಬ್ತಾರೆ ನಮ್ಗೆ? ಐದು ವರ್ಷ ಆಯ್ತು ನಮ್ಮ ಸಮಾಜ ಎಷ್ಟು ನಮ್ಗೆ ನ್ಯಾಯ ಸಿ ನ್ಯಾಯನೇ ಸಿಗ್ತಾ ಇಲ್ಲ ನಮ್ಗೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆಯಿತು, ಅವ್ರು ನಾಯಕ ಸಮಾಜದವ್ರು ಅತಿಯಾಗಿ ರಾಜಕೀಯದಾಗಲಿ ಅಧಿಕಾರಿಗಳಲ್ಲಿ ಜಾಸ್ತಿ ಪ್ರಬಲ ಅವ್ರ ಅವ್ರ ಮನ್ಸು ಬಂದಂಗೆ ಮಾಡ್ತಾರೆ. ಅಧಿಕಾರ ಹತ್ರ ಮನ್ಸು ಬಂದಂಗೆ ಮಾಡ್ತಾರೆ. ಕಾನೂನು ಯಾರೇ ತಲೆ ಬಾಗ್ಲೇಬೇಕಲ್ಲ. ಹೈಕೋರ್ಟ್ ಆದೇಶ ಆಗ್ಯದ್ರಿ ಇವ್ರಿಗೆ ಕೊಡು ಅಂತೇಳಿ. ಇನ್ನ ಬಿ ನಮ್ಮಲ್ಲಿ ಆದೇಶ ಅದ, ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ. ಆದೇಶ ಒಂದೇ ಬಂದು ಕುಂದ ಪ್ರಶ್ನೆ ಮಾಡತ್ತೀವಿ. ಈಗ ನಾವು ಇಪ್ಪತ್ನಾಲ್ಕು ನಾಲ್ಕನೇ ತಾರೀಕು ಆದೇಶ, ನಮ್ಮ ಆದೇಶ ಎಲ್ಲ ಏನೇನೋ ಗೆಜೆಟ್ ತೊಗೊಂಡೇ ಕುಂದರಕತ್ತಿದ್ದೆವು. ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರ ಗ್ರೇಟು ತಹಸೀಲ್ದಾರರು? ನಾವು ಅವತ್ತು ಏನೇ ಆದ್ರೂ ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ಬೃಹತ್ ಇದು ಇರ್ತ ಮೆರವಣಿಗೆ ಮುಖಾಂತರ ನಾವು ತಹಸೀಲ್ ಆಫೀಸ್ ಮುತ್ತಿ ಹಾಕ್ತಿದ್ದೆವು. ಏನೇ ಕಾಗಲ್ಲ ಅವತ್ತು ಮಾಡಿಲ್ಲ ಮಡಿ ಎಂಬ ಹೋರಾಟ ಮಾಡ್ತಿದ್ದೆವು.
ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದು ಬೂಸಾ, ಪುಂಡಲೀಕ್ ಆನೂರ್, ಶ್ರೀಪಾದ್ ಬೆಳಗುಂಪಿ, ಗಣೇಶ್ ಬಿರಾದರ್, ಪ್ರವೀಣ್ ಜಮಾದರ್, ಗುರು ಹಾವನೂರ್, ಸಿದ್ದುಗೌಡ ಬಿರಾದರ್, ಸಿದ್ದರಾಮ ನ್ಯಾವನೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.